ನಮಸ್ತೆ.
ಹರಿ ಓಂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಚಿನ್ಕುರುಳಿಗೆ ಇವತ್ತು ಹಾಲಿಡೇ ಇದೆ. ಯಾಕೆ ಚಿನ್ನಿ ಇವತ್ತು ಹಾಲಿಡೇ ನಿನಗೆ?
Because ನಂಜನಗೂಡಲ್ಲಿ ಮಳೆ ಬಂದು ನೀರೆಲ್ಲ ತುಂಬಿಕೊಂಡಿದೆಯಲ್ಲ, ಅದಕ್ಕೋಸ್ಕರ ನಮ್ಮ ಸ್ಕೂಲ್ ಹಾಲಿಡೇ ಕೊಟ್ಟಿದ್ದಾರೆ.
ಹೌದಾ? ನಂಜನಗೂಡಲ್ಲೇ ತುಂಬ್ಕೊಂಬಿಟ್ಟಿದ್ಯಾ?
ನಂಜನಗೂಡು ಕೇರಳ.
ಹೊಳೆ ಹೊಳೆ ಬಂದು ಕಬಿನಿ ಇದು ಎಲ್ಲ ತುಂಬೋಗಿದೆಯಲ್ಲ, ಅದರಿಂದ. ನೋಡಿ ಏನು ಮುಗ್ಧತೆ ನಮ್ಮ ಪುಟ್ಟಿದು. ಇವತ್ತೇನು ಮಾಡ್ತಾಯಿದ್ಯಾ? ಇವತ್ತು ನನ್ನ ಜೊತೆ ಸೇರ್ಕೊಂಡು ಏನು ಮಾಡ್ತಾಯಿದ್ಯಾ? ಇವತ್ತು ಹಾಲಿಡೇ ಅಲ್ವಾ, ಅದಕ್ಕೆ ಚಿಕನ್ ಬೇಕು ಇವಾಗ. ಅದಕ್ಕೆ ಅದಕ್ಕೆ ಹೋಗಿ ಚಿಕನ್ ತಂದಿದ್ದೆ ಅವ್ರದ್ದು ಅಪ್ಪಾಜಿ ಜೊತೆ ಹೋಗಿ, ಅವ್ರ ತಾತನ ಜೊತೆ. ಸರಿ, ಈಗ ಚಿಕನ್ ಮಾಡೋಣ ಆಯಿತಾ? ಬನ್ನಿ, ಇವತ್ತು ಪುದೀನ ಚಿಕನ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಓಕೆ. ಫಸ್ಟು ನಮಗೆ ಬೇಕಾಗಿರೋದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು.
ಇದು ಮೂರನ್ನು ಮಿಕ್ಸ್ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಈ ಮೂರನ್ನು ಪೇಸ್ಟ್ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಈ ಮೂರು ರುಬ್ಕೊಂಡು ಬರೋಣ. ಆಮೇಲೆ ಈ ಚಿಕನ್ಗೆ ಬೆರೆಸಿ ಇಟ್ಕೊಳ್ಳೋದು. ನೋಡಿ, ಅರಶಿನ ಹಾಕಿ ನಾನು ಉಪ್ಪು ಹಾಕಿ ಚೆನ್ನಾಗಿ ಚಿಕನ್ನ ತೊಳ್ಕೊಂಡಿದ್ದೀನಿ. ಅದು ಈ ಫಸ್ಟು ಈ ಮೂರನ್ನು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು, ನಾನು ಒಂದು ಕೆ ಜಿ ಚಿಕನ್ಗೆ ಮಾಡ್ತಾಯಿದ್ದೀನಿ ಇವತ್ತು. ಎಷ್ಟು ಖಾರ ಬೇಕೋ ಅಷ್ಟು ರುಬ್ಕೊಳ್ಳಿ. ಇದೇನು ಅಷ್ಟು ಖಾರ ಇಲ್ಲ, ಅದಕ್ಕೆ ಒಂದು ಎಂಟು ಹತ್ತು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ತೋರಿಸ್ತೀನಿ ತಾಳೆ, ರುಬ್ಬಿ ನಾನು ಮಸಾಲೆ ತೋರಿಸ್ತೀನಿ. ಈಗ ನಾನು ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಓಕೆ, ನಾನು ತೊಳ್ಕೊಂಡು ಇದು ಅರಿಶಿನ ಎಲ್ಲ ಹಾಕಿ ತೊಳ್ಕೊಂಡು ನಾನು ಚಿಕನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ನೋಡಿ, ರುಬ್ಬಿರೋ ಅಂಥ ಸ್ವಲ್ಪ ಮೇಲೆ ಎತ್ತುತ್ತೀನಿ. ರುಬ್ಬಿರೋ ಅಂಥ ನಾನು ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ರುಬ್ಬಿರೋ ಅಂಥ ಮಸಾಲೆ ಹಾಕೋಣ. ಓಕೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಒಂದು ಕೆ ಜಿಗೆ ಒಂದು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು ನೀವು ಎಷ್ಟು ತೊಗೊಳ್ತೀರೋ ಅದರಲ್ಲಿ ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ನನಗಿಷ್ಟು ಉಪ್ಪು ಬೇಕು, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ದಪ್ಪ ಉಪ್ಪೇ ಹಾಕ್ಕೊಳ್ಳಿ, ಯಾವತ್ತೂ ಅಷ್ಟೇ ಪುಡಿ ಉಪ್ಪು ಹಾಕೋಬೇಡಿ. ಪುಡಿ ಉಪ್ಪಿಗಿಂತ ದಪ್ಪ ಉಪ್ಪೇ ಟೇಸ್ಟ್ ಕೊಡೋದು. ಮತ್ತು ನೋಡಿ, ಒಂದು ಸ್ಪೂನ್ ಒಂದೂವರೆ ಸ್ಪೂನಷ್ಟು ಮೊಸರು, ಎರಡು ಸ್ಪೂನೇ ಹಾಕ್ಕೊಳ್ತೀನಿ, ಚಿಕ್ಕ ಸ್ಪೂನ್ ಇದು, ಎರಡು ಸ್ಪೂನು ಮೊಸರು. ಓಕೆ, ಆಮೇಲೆ ಧನಿಯಾ ಪುಡಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಧನಿಯಾ ಪುಡಿ ಒಂದು ಸ್ಪೂನ್. ಓಕೆ, ಆಮೇಲೆ ಗರಂ ಮಸಾಲ ಒಂದು ಸ್ಪೂನ್, ಒಂದು ಸ್ಪೂನ್ the garam masala. ಹ್ಞೂ, ಇವತ್ತು ನಾನು ಚಿನ್ಕುರುಳಿ ವೀಡಿಯೋ ಮಾಡ್ತಾಯಿದ್ದೆ ನೋಡಿ, ನನಗೆ ಎಷ್ಟು ಸಪೋರ್ಟ್ ಮಾಡುತ್ತೆ ಅದು ಅಲ್ವಾ. ನೋಡಿ, ಇದನ್ನೆಲ್ಲ ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ. ಒಂದು ಸ್ವಲ್ಪ ಹೊತ್ತು, ಒಂದು ಕಾಲು ಗಂಟೆ ಇಟ್ಟರು ಸಾಕು. ಇದು ಫುಲ್ ಗ್ರೀನ್ ಕಲರ್ ಬರುತ್ತೆ ಚಿಕನ್ನು, ತುಂಬ ಚೆನ್ನಾಗಿರುತ್ತೆ. ಇವತ್ತು ನಮ್ಮ ಪುಟ್ಟಿ ಟೇಸ್ಟ್ ಮಾಡಿ ಹೇಳುತ್ತೆ ನಿಮಗೆ ಹೇಗಿದೆ ಅಂತ. ನನ್ನ ಬೆಸ್ಟ್ ಮೊಮ್ಮಗಳು, ನನ್ನ ಬೆಸ್ಟ್ ಫ್ರೆಂಡು. ಇನ್ನೊಂದು ಚಿಕ್ಕ ಪಾಪು ಇದೆ, ಅದು ಒಂದು ಸ್ವಲ್ಪ ದೊಡ್ಡದಾದಮೇಲೆ ಅದೂ ಇದ್ರ ಥರನೇ ನನ್ನ ಚಿನ್ನಿ ಪಾಪು, ಅದೂ ನನಗೆ ಬೆಸ್ಟ್ ಫ್ರೆಂಡ್ ಆಗುತ್ತೆ. ಅದ್ರ ಹೆಸ್ರೇನಪ್ಪ?
ಇಮನ್ವಿ.
Very good. ಹಾಂ, ಒಂದು ನಿಮಿಷ. ಇದು ನಾನಿವಾಗ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ತೋರಿಸ್ತೀನಿ ನಿಮಗೆ ಒಗ್ಗರಣೆ ಹಾಕಿ. ನೋಡಿ, ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಓಕೆ, ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಎರಡು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ ನಾನು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಬರೀ ಈರುಳ್ಳಿ, ಇನ್ನೇನು ಬೇಡ, ಚಕ್ಕೆ ಲವಂಗ ಏನು ಬೇಡ. ಇದಕ್ಕೆ ಏನು ಸಿಕ್ಕಬಾರ್ದು ಬಾಯಿಗೆ, ಚೆನ್ನಾಗಿರುತ್ತೆ. ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಕೆಂಪಗಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ಈಗ ಇದಕ್ಕೆ ಈ ನೆನೆಸಿಟ್ಟಿರೋ ಅಂಥ ಚಿಕನ್ ಹಾಕೋಣ. ಇದು ಗ್ರೀನ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇದು ಸ್ವಲ್ಪ ತಿರುಗಿಸ್ಬಿಟ್ಟು ಮುಚ್ಚಿ ಸಣ್ಣ ಉರಿಲಿ ಬೇಯಿಸ್ಬೇಕು ಇದನ್ನು. ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ನೀರು ಬೇಕಾದರೆ ಒಂಚೂರು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಚಿಕನ್ ಬೇಯೋಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸು ನೀರು ಹಾಕಿದ್ರೆ ಸಾಕು. ನೋಡಿ, ಚಿಕನ್ನು ಬೇಯ್ತಾ ಇದೆ. ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ದೀನಿ, ಏಕೆಂದರೆ ಸ್ವಲ್ಪ ಚಿಕನ್ ಬೇಯಬೇಕು, ಅದರಿಂದ ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ದೀನಿ. ಸ್ವಲ್ಪ ಬೇಯಲಿ. ಹಾಗೆ ಬೇಯಿಸೋದ್ರಿಂದ ಕುಕ್ಕರ್ಗೆಲ್ಲ ಹಾಕಬೇಡಿ. ಕುಕ್ಕರ್ಗೆ ಯಾವತ್ತು ಫ್ರೈಗಳು ಈ ಥರ, ಇದು ಸುಗುಣ ಚಿಕನ್ ಅಂತ, ಫ್ರೈಗೆಲ್ಲ ನಾವು ಕುಕ್ಕರ್ಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ಟೇಸ್ಟ್ ಎಲ್ಲ ಕಲಸೋಗುತ್ತೆ. ಇದೇ ಥರನೇ ಬೇಯಿಸಬೇಕು. ಏನು ಒಂದು ಟೆನ್ ಮಿನಿಟ್ಸ್ ಹದಿನೈದು ಹತ್ತು ನಿಮಿಷ ಜಾಸ್ತಿ ಆಗಬಹುದು ನಿಮ್ಮ ಅಡುಗೆಯಲ್ಲಿ, ಅದು ಬಿಟ್ಟರೆ ಇನ್ನೇನು ಆಗಲ್ಲ. ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಮಾತ್ರ ಬೇಯಿಸೋಕ್ಕೆ ಹೋಗಬೇಡಿ. ಹಾಗೆ ಮುಚ್ಚಿ ಒಂದು ಇನ್ನೊಂದು ಫೈವ್ ಮಿನಿಟ್ಸ್ಗೆಲ್ಲ ಆಗುತ್ತೆ.
ಈಗ ನೋಡಿ, ಪೂರ್ತಿ ಫೈನಲಾಗಿ ಪೂರ್ತಿ ಇಷ್ಟು ಡ್ರೈ ಆಯಿತು. ನಿಮಗೆ ಇನ್ನೊಂದು ಸ್ವಲ್ಪ ನೀವು ಗೊಜ್ಜೆ ಬೇಕಂದರೆ ಹಾಗೆಯೇ ನಿಮಗೆ ಚಪಾತಿಗೆಲ್ಲ ಬಿಡ್ಬೋದು. ಇಲ್ಲ ಪೂರ್ತಿ ಡ್ರೈ ಮಾಡ್ಕೊಳ್ತೀವಿ ಅಂದರೆ ಸಾಂಬಾರಿಗೆ ಡ್ರೈ ಮಾಡ್ಕೊಳ್ಳಿ. ತುಂಬ ಸೂಪರಾಗಿ ಆಗಿರೋವಂಥ ಚಿಕನ್ ಫ್ರೈ, ಪುದೀನ ಚಿಕನ್ ತುಂಬ ಟೇಸ್ಟಾಗಿತ್ತು, ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ತುಂಬ ಸೂಪರಾಗಿರೋ ಚಿಕನ್. ಇವತ್ತು ನಮ್ಮ ಚಿನ್ಕುರುಳಿಗೆ ಟೇಸ್ಟ್ ಮಾಡುತ್ತೆ ನಮ್ಮ ಚಿನ್ಕುರುಳಿ, ನೋಡೋಣ ಹೇಗಿದೆ ಅಂತ. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಹಾಂ ಚಿನ್ನಿ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳು ನಮ್ಮ ವೀಕ್ಷಕರಿಗೆ, ಎಲ್ಲರಿಗೂ, ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳು ಹೇಗಿದೆ ಅಂತ.
ಹ್ಞೂ ಸೂಪರಾಗಿದೆ,
ಸೂಪರಾಗಿದೆಯಾ? ಹಾಂ, super.
Super.
<laughs> Okay, thank you ಎಲ್ರಿಗೂ.
Hari Om, thank you.
Subscribe ಮಾಡಿ, ನಮ್ಮ
ಮತ್ತೆ ಕಮೆಂಟ್, ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಕಮೆಂಟ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಹರಿ ಓಂ. ಜೈ ಭಾರತ್ ಮಾತಾ. ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಜೈ ಭಾರತ್ ಮಾತಾ.